ಪ್ರೀತಿಯ ಎಲ್ಲ ಮಾಧ್ಯಮ ಮಿತ್ರರೇ, ಇಂದು ಆನೇಕಲ್ ಚಂದನ ಸೇವಾ ಟ್ರಸ್ಟ್ ಪದಾಧಿಕಾರಿಗಳು ಹಾಗೂ ರೇಣುಕಾರಾಧ್ಯ ಕಲಾವಿದರ ಬಳಗ ಶ್ರೀ ಕ್ಷೇತ್ರ ಗೆರಟನಬೆಲೆ ಈ ಎರಡೂ ಸಂಸ್ಥೆಗಳು ಆನೇಕಲ್ನಲ್ಲಿ ಒಂದು ಗುರುವಂದನಾ ಮಹೋತ್ಸವ ಹಾಗೂ ರಂಗಗೀತೆಗಳ ಗಾಯನ ಕಾರ್ಯಕ್ರಮವನ್ನು ಇವತ್ತು 9/7/2025 ಬುಧವಾರ ರಾಮಕುಟೀರದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇದರ ಪೂರ್ವಭಾವಿ ಒಂದು ಪ್ರೆಸ್ ಮೀಟನ್ನು, ಸುದ್ದಿಗೋಷ್ಠಿಯನ್ನು ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಾವು ಇಲ್ಲಿ ಐಬಿನಲ್ಲಿ ಸೇರಿದ್ದೇವೆ. ಇದಕ್ಕೆ ನಮ್ಮ ರೇಣುಕಾರಾಧ್ಯ ಗೆಳೆಯರ ಬಳಗ ವತಿಯಿಂದ ಶ್ರೀ ವಿಜಯಕುಮಾರ್ ಗೌಡರವರು ಬಂದಿದ್ದಾರೆ. ಅವರಿಗೆ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಾಗಿ ಕುಪೇಂದ್ರ ಗೌಡರವರು ಕಲಾವಿದರು, ಇವರು ಕೂಡ ಬಂದಿದ್ದಾರೆ. ಇವರಿಗೆ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಾಗಿ ಮಹೇಶ್ ಗೌಡರವರು, ಇವರು ಕೂಡ ಈ ಒಂದು ಸುದ್ದಿಗೋಷ್ಠಿಗೆ ಆಗಮಿಸಿದ್ದಾರೆ. ಇವರು ಕೂಡ ನಾನು ಸ್ವಾಗತವನ್ನು ಕೋರ್ತೇನೆ. ಮೇಲಾಗಿ ಇವತ್ತು ಒಂದು ಆನೇಕಲ್ ಚಂದನ ಸೇವಾ ಟ್ರಸ್ಟ್ ಅಂತಕ್ಕಂಥ ಒಂದು ಸಂಸ್ಥೆಯನ್ನು ಕಟ್ಕೊಂಡು ಬಹಳ ಉತ್ಸಾಹವಾಗಿ ತಾಲೂಕಿನಲ್ಲಿ, ರಾಜ್ಯದಲ್ಲಿ ಏನಾದರೂ ಮಾಡಬೇಕು ಅಂತಕ್ಕಂಥ ಒಂದು ಆಶಾಭಾವನೆಯನ್ನು ಇಟ್ಕೊಂಡು ಮುಂದೆ ಮುಂದೆ ಸಾಗ್ತಾ ಇರ್ತಕ್ಕಂಥ ಗೆಳೆಯರು, ಹಿತೈಷಿಗಳು ಮತ್ತು ಪತ್ರಕರ್ತರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಆರಾಧ್ಯ ಬಿ ಶೆಟ್ಟಳ್ಳಿ ಇವರು ಈ ಒಂದು ಚಂದನ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾಗಿದ್ದಾರೆ. ಇವರು ಆಗಮಿಸಿದ್ದಾರೆ. ಇವರಿಗೆ ನಾನು ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತೇನೆ. ಇದೀಗ ನಮ್ಮ ಈ ಕಾರ್ಯಕ್ರಮವನ್ನು ಕುರಿತು ಈಗ ನಮ್ಮ ವಿಜಯಕುಮಾರ್ ಗೌಡರವರು ಮಾತಾಡಬೇಕು ಅಂತೇಳಿ ನಾನು ಅವರಲ್ಲಿ ಕೇಳ್ಕೊಳ್ತೇನೆ.
ಎಲ್ಲ ಮಾಧ್ಯಮ ಮಿತ್ರರಿಗೂ ಶುಭೋದಯ. ಈ ರೇಣುಕಾರಾಧ್ಯ ಕಲಾವಿದರ ಬಳಗ ಶ್ರೀ ಕ್ಷೇತ್ರ ಗೆರಟಗಿನಬೆಲೆ ಈ ಒಂದು ಬಳಗ ಸುಮಾರು ಒಂದು 5 ವರ್ಷಗಳ ಹಿಂದೆ ಶುರು ಮಾಡ್ಕೊಂಡು ಒಂದು ಒಂದು ಎಲ್ಲರನ್ನು ಕೂತು ಒಂದು ನಿರ್ಧಾರಕ್ಕೆ ಬರ್ತೀವಿ. ಏನಂತ, ಈ ಗುರುವಂದನಾ ಕಾರ್ಯಕ್ರಮ ಈ ಗುರುಪೂರ್ಣಿಮೆ ದಿನ ನಮ್ಮ ಎಲ್ಲ ರೀತಿಯ ಗುರುಗಳಿಗೂ ಸಹ ನಾವು ಗುರುತಿಸಿ ಅವ್ರಿಗೆ ಸನ್ಮಾನ ಮಾಡ್ತಾ ನಮ್ಮ ಒಂದು ಗುರು ಭಕ್ತಿನ ತೋರಿಸೋಣ ಅಂತ ಡಿಸೈಡ್ ಮಾಡ್ಕೊಂಡು ಸತತ 3 ವರ್ಷಗಳಿಂದ ನಾವು ಈ ಕಾರ್ಯಕ್ರಮ ನಡ್ಸ್ಕೊಂಬರ್ತಾಯಿದ್ದೀವಿ. ಒಂದೊಂದು ಸತಿ ಫಸ್ಟು ನಾವು ಸ್ಟಾರ್ಟ್ ಮಾಡಿದ್ದು ಆನೇಕಲ್ಲಲ್ಲಿ. ಹಾಗೆ ಅದೇ ರೀತಿ ಲಾಸ್ಟ್ ಟೈಮು ಸುಮಾರು ಯಾರೂ ಮಾಡದೇ ಇರ್ತಕ್ಕಂಥ ಸಾಧನೆ ಅಂದರೆ ಸುಮಾರು 100ಕ್ಕೂ ಹೆಚ್ಚು ಗುರುಗಳನ್ನ ಗುರುತಿಸಿ ವಿವಿಧ ಕ್ಷೇತ್ರಗಳಲ್ಲಿ, ರಂಗಭೂಮಿ ಆಗಿರ್ಬೋದು, ವಾದ್ಯ ಆಗಿರ್ಬೋದು, ಎಲ್ಲ ಒಂದು ಕ್ಷೇತ್ರದಲ್ಲೂ ಸುಮಾರು 100ಕ್ಕೂ ಹೆಚ್ಚು ಗುರುಗಳನ್ನ ಗುರುತಿಸಿ ಸನ್ಮಾನ ಮಾಡಿ ಮೈಸೂರಿನಲ್ಲಿ ಒಂದು ಖ್ಯಾತಿಯನ್ನು ಪಡ್ಕೊಂಬಂದು ಈ ಸತಿ ಈ 9ನೇ ತಾರೀಕು ಆನೇಕಲ್ ರಾಮಕುಟೀರದಲ್ಲಿ ಸಹ ಅದೇ ರೀತಿ ಒಂದು 4ನೇ ವರ್ಷದ ಒಂದು ಕಾರ್ಯಕ್ರಮವನ್ನು ನಡೆಸಬೇಕಂತ ಕೂತ್ಕೊಂಡಾಗ ನಮ್ಮ ಚಂದನ ಸೇವಾ ಟ್ರಸ್ಟ್ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಅವರು ಸಹ ಮತ್ತು ಅದು ಪ್ರಕಾಶ್ ಸರು ಮತ್ತು ಪದಾಧಿಕಾರಿಗಳಾದಂಥ ಎಲ್ಲ ನಮ್ಮ ಸ್ನೇಹಿತ ಮಿತ್ರರು ಜೊತೆಗೂಡಿ ನಿಮ್ಮ ಜೊತೆ ನಾವು ಸಹ ಸಹಕರಿಸ್ತೀವಿ, ನಿಮ್ಮ ಒಂದು ಕಲೆಯನ್ನು ಗುರುತಿಸಿ ನಾವು ಸಹ ಪ್ರೋತ್ಸಾಹಿಸ್ತೀವಿ ಅಂತ ಜೊತೆಲಿ ಬಂದಿದ್ದಾರೆ. ಅವ್ರದ್ದು ಸಹ ಯೂಟ್ಯೂಬು ಚಾನಲ್ ಅವತ್ತು ರಿಲೀಸ್ ಮಾಡ್ತಾ ಇದ್ದಾರೆ. ನಮ್ಮ ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ರಾಮಲಿಂಗಾರೆಡ್ಡಿ ಸಾಹೇಬರು ಹಾಗೂ ನಮ್ಮ ಅಧ್ಯಕ್ಷರಾಗಿ ನಮ್ಮ ಶಾಸಕರಾದಂಥ ಶಿವಣ್ಣ ಸಾಹೇಬರು ಆಗಮಿಸ್ತಾ ಇದ್ದಾರೆ. ಈ ಒಂದು ಯೂಟ್ಯೂಬ್ ಉದ್ಘಾಟನೆ ಕಾರ್ಯಕ್ರಮ, ಈ ಒಂದು ಚಂದನ ಸೇವಾ ಟ್ರಸ್ಟ್ನ ಧ್ಯೇಯೋದ್ದೇಶ ಏನಂದರೆ ಎಲ್ಲ ಎಲ್ಲ ರೀತಿಯಲ್ಲೂ ಎಲ್ಲ ಕಲಾಬಳಗಕ್ಕೂ ಸಹಾಯ ಆಗಬೇಕು ಮತ್ತು ಚಾನಲ್ಸ್ ಯೂಸ್ ಆಗಬೇಕು ಅಂತ ಅವರು ಒಂದು ಈ ಸೇವಾ ಟ್ರಸ್ಟ್ನ ಉದ್ದೇಶಗಳನ್ನ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಅವರೇ ತಿಳಿಸ್ತಾರೆ. ಈ ಒಂದು ಕಾರ್ಯಕ್ರಮ ಅದ್ಧೂರಿಯಾಗಿ ಮೂಡಿ ಬರಲಿದೆ. ಇದಕ್ಕೆ ಎಲ್ಲ ನಮ್ಮ ರೇಣುಕಾರಾಧ್ಯ ಹಾಗೂ ಕುಪೇಂದ್ರ ಗೌಡರು, ಮಾದೇಶ್ ಗೌಡರು ಹಾಗೂ ನಮ್ಮ ಎಲ್ಲ ರಾಜ್ಯಾದ್ಯಂತ ಇರ್ತಕ್ಕಂಥ ರಂಗಭೂಮಿ ಕಲಾವಿದರು ಸಹ ಆಗಮಿಸ್ತಾ ಇದ್ದಾರೆ. ಅದಕ್ಕೆಲ್ಲ ಪ್ರೋತ್ಸಾಹ ಇದೆ. ಈ ಒಂದು ಕಾರ್ಯಕ್ರಮ ಹೀಗೆ ಮುಂದುವರಿಲಿ, ಹಾಗೆ ಒಂದು ಹೆಸರನ್ನು ಮಾಡಲಿ, ಚೆನ್ನಾಗಿ ಬರಲಿ ಅಂತ ಕಲಾವಿದರ ಬಳಗದ ಒಂದು ಸದಸ್ಯನಾಗಿ ನಾನು ಕೇಳ್ಕೊತೇನೆ.
ನನ್ನೆಲ್ಲ ಮಾಧ್ಯಮ ಮಿತ್ರರಿಗೆ ಬೆಳಗಿನ ಶುಭೋದಯ. ಇದೇ ತಿಂಗಳು 9ನೇ ತಾರೀಕು ರಾಮಕುಟೀರದಲ್ಲಿ ಚಂದನ ಸೇವಾ ಟ್ರಸ್ಟ್ ಉದ್ಘಾಟನೆ ಹಾಗೂ ರೇಣುಕಾರಾಧ್ಯ ಕಲಾವಿದರ ಬಳಗದಿಂದ ಗುರುವಂದನ ಮಹೋತ್ಸವವನ್ನು ಏರ್ಪಡಿಸ್ತಾ ಇದ್ದೇವೆ. ಅದರಿಂದ ಎಲ್ಲ ಸಮಸ್ತ ಕಲಾವಿದರು ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಗಿ ನನ್ನದೊಂದು ಪುಟ್ಟ ಮನವಿ. ಇದೇ ರೀತಿ ನಾವು ರೇಣುಕಾರಾಧ್ಯ ಕಲಾವಿದರ ಬಳಗದಿಂದ ಸತತವಾಗಿ 4 ವರ್ಷ ಗುರುವಂದನ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ಕೊಬಂದಿದ್ದೀವಿ. ಹೋದ ವರ್ಷ ಮೈಸೂರಿನಲ್ಲಿ 150ಕ್ಕೂ ಹೆಚ್ಚು ಗುರುಗಳು, ಕಲಾವಿದರು, ಕಲಾವಿದೆಯರು, ವಾದ್ಯವೃಂದದವರು, ಸಿನ್ಸ್ ಮಾಲೀಕರು ಎಲ್ಲರಿಗೂ ನಮ್ಮ ಭಕ್ತಿಪೂರ್ವಕ ಗುರುವಂದನಾ ಕಾರ್ಯಕ್ರಮದಲ್ಲಿ ಕರೆಸಿ ಸನ್ಮಾನ ಮಾಡಿದ್ವಿ. 350ಕ್ಕೂ ಹೆಚ್ಚು ಜನನ ಸನ್ಮಾನಿಸ್ತೀವಿ ಮೈಸೂರಿನಲ್ಲಿ. ಮೈಸೂರಿನಲ್ಲಿ ಕಾರ್ಯಕ್ರಮ ತುಂಬ ಯಶಸ್ವಿ ಆಯಿತು. ಮೈಸೂರಿನ ಭಾಗದ ಕಲಾವಿದರು ನಮಗೆ ತುಂಬ ಸಹಕಾರ ಕೊಟ್ಟರು. ಅದೇ ರೀತಿಯಾಗಿ ಈ ವರ್ಷ ಆನೇಕಲ್ ತಾಲೂಕಿನಲ್ಲಿ ಗುರುಗಳಿಗೆ ಮಾತ್ರ ಈ ಸಾರಿ ಗುರುವನ್ನು ಸಮರ್ಪಣೆ ಮಾಡಬೇಕು ಅಂತ ನಮ್ಮ ತಂಡದ ಪರವಾಗಿ ಎಲ್ಲರೂ ತೀರ್ಮಾನ ಮಾಡಿದ್ರು. ಈ ಬಾರಿ ಕನಿಷ್ಠ ಪಕ್ಷ 30 ಜನ ಗುರುಗಳಿಗೆ ಮಾತ್ರ ಗುರುವಂದನ ಮಹೋತ್ಸವಕ್ಕೆ ಏರ್ಪಡಿಸ್ತಾ ಇದ್ದೇವೆ. ಕಲಾವಿದರು ಅವರೆಲ್ಲ ನಮ್ಮದು ಮಾಡಿಲ್ಲ ಮಾಡಿಲ್ಲ ಅಂತ ಸ್ವಲ್ಪ ಜನ ಬೇಸರ ಪಟ್ಟರು. ಅದರಿಂದ ಈ ವರ್ಷ ಗುರುಗಳಿಗೆ ಮಾತ್ರ ಮಾಡ್ತಾಯಿದ್ದೇವೆ 30 ಜನಕ್ಕೆ. ನಮ್ಮ ಈ ಭಾಗದ ಅಧ್ಯಕ್ಷರಾಗಿರ್ತಕ್ಕಂಥ, ಕಸಾಪ ಅಧ್ಯಕ್ಷರಾಗಿರ್ತಕ್ಕಂಥ ಆದೂರು ಪ್ರಕಾಶ್ ಅಣ್ಣವರು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿನ 3-4 ವರ್ಷದಿಂದ ಕೊಡಿಸ್ತಾ ಇದ್ದಾರೆ. ನಮಗೆ ತುಂಬ ಸಂತೋಷ. ಆದರೆ ಜಿಲ್ಲಾ ಮಟ್ಟದಲ್ಲಿ ಇದುವರೆಗೂ ನಮ್ಮ ಆನೇಕಲ್ ತಾಲೂಕಿಂದ ಯಾವೊಬ್ಬ ಕಲಾವಿದರನ್ನು ಜಿಲ್ಲಾ ಮಟ್ಟದ ರಾಜ್ಯೋತ್ಸವ ಪ್ರಶಸ್ತಿನ ಯಾರೂ ಪುರಸ್ಕಾರ ತಗೊಂಡೇ ಇಲ್ಲ. ಈ ಮೂಲಕ ಹೇಳ್ತಾ ಇದ್ದೇವೆ, ಕಲಾವಿದರಲ್ಲಿ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಒಗ್ಗಟ್ಟು ತುಂಬ ಕಡಿಮೆ ಇದೆ. ಆದ್ದರಿಂದ ತಾಲೂಕಿನಲ್ಲಿ ಅಧ್ಯಕ್ಷರಾದಮೇಲೆ, ಇವರು ಅಧ್ಯಕ್ಷರಾದಮೇಲೆ ಕೊಡಿಸ್ತಾ ಇದ್ದಾರೆ ರಾಜ್ಯೋತ್ಸವ ಪ್ರಶಸ್ತಿ. ತಾಲೂಕು ಮಟ್ಟದಲ್ಲಾಗಿದೆ, ಜಿಲ್ಲಾ ಮಟ್ಟದಲ್ಲಿ ಯಾರೂ ಇದುವರೆಗೂ ಧ್ವನಿ ಎತ್ತಲೇ ಇಲ್ಲ. ಒಬ್ಬ ಕಲಾವಿದರು, ದೊಡ್ಡ ದೊಡ್ಡ ಕಲಾವಿದರಿದ್ದಾರೆ. ದಯವಿಟ್ಟು ಧ್ವನಿ ಎತ್ತಿ ಜಿಲ್ಲಾ ಮಟ್ಟದಲ್ಲಿಯೂ ಪ್ರಶಸ್ತಿಗಳು ತಗೊಳ್ಳಿ. ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆಗಾಗಿ ನಮ್ಮ ಸಾರಿಗೆ ಸಚಿವರಾದ ಮತ್ತು ಮುಜರಾಯಿ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಅವರು ಆಗಮಿಸಿದ್ದಾರೆ. ಅದೇ ರೀತಿಯಾಗಿ ಶಾಸಕರಾದ ಬಿ ಶಿವಣ್ಣನವರು ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಮತ್ತು ಮುಖ್ಯ ಅತಿಥಿಗಳಾಗಿ ಸುಧಾ ನಿರಂಜನ್ ಅವರು, ಶ್ರೀಮತಿ ಭುವನ ದಿನೇಶ್ ಅವರು, ಆರ್ ಕೆ ರಮೇಶ್ ಅಣ್ಣನವರು, ನಮಗೆ ಪ್ರತಿ ವರ್ಷವೂ ಆ ಪದ್ಯ ಅಣ್ಣನವರು ತಪ್ಪದೇ ಹಾಜರಾಗ್ತಾರೆ ನಮ್ಮ ಕಾರ್ಯಕ್ರಮಕ್ಕೆ. ಅವರು ತುಂಬ ಇದು ಮಾಡಿ ರಾಮಕುಟೀರನ್ನೆಲ್ಲ ಮೇಲ್ದರ್ಜೆಗೇರಿಸಿ ನಮಗೆ ಸಹಾಯ ಮಾಡಿರ್ತಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತೇವೆ. ಹಾಗೆ ರಮೇಶ್ ರೆಡ್ಡಿ ಅವರು, ಮಸೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರು, ನಮ್ಮ ರಕ್ಷಣಾ ವೇದಿಕೆ ಲೋಕೇಶ್ ಗೌಡರು ಆಗಮಿಸ್ತಾ ಇದ್ದಾರೆ. ಅವ್ರಿಗೂ ಸಹ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ, ಅದೇ ರೀತಿಯಾಗಿ ನಮ್ಮ ರೇಣುಕಾರಾಧ್ಯ ಕಲಾವಿದರ ಬಳಗದಿಂದ ಘನ ಉಪಸ್ಥಿತಿಗೆ ನಮ್ಮ ದಿಗ್ಗಜ ಕಲಾವಿದರನ್ನು ಸ್ವಲ್ಪ ಜನ ಆಹ್ವಾನ ಮಾಡ್ತೇವೆ. ಅದರಲ್ಲಿ ಪಟೇಲ್ ಗಂಗರಾಜ್ ಅವರು ಬೆಂಗಳೂರಿಂದ ಆಗಮಿಸ್ತಾ ಇದ್ದಾರೆ, ರಾಮು ಅವರು ರಾಮನಗರದಿಂದ ಆಗಮಿಸ್ತಾ ಇದ್ದಾರೆ, ಹುಯಿಲಾಳ್ ರಾಮಸ್ವಾಮಿ ಅವರು ಮೈಸೂರಿಂದ ಆಗಮಿಸ್ತಾ ಇದ್ದಾರೆ, ದೇವನಹಳ್ಳಿಯಿಂದ ಪ್ರಕಾಶ್ ಅಣ್ಣವರು ಆಗಮಿಸ್ತಾ ಇದ್ದಾರೆ, ಅದೇ ರೀತಿ ತುಮಕೂರಿನಿಂದ ಅನ್ವೇಗೌಡರು ಅಂತ ಆಗಮಿಸ್ತಾ ಇದ್ದಾರೆ, ಅದೇ ರೀತಿ ಶಂಕರೇಗೌಡರು KM ದೊಡ್ಡಿ ಮೈಸೂರು ಮಂಡ್ಯದಿಂದ ಆಗಮಿಸ್ತಾ ಇದ್ದಾರೆ, ಹಾಗೆ ಶನೇಶ್ವರ ಡ್ರೈವರ್ ಟ್ರಸ್ಟ್ನ ಶಿವರಾಮರಾವ್ ಸಹ ಆಗಮಿಸ್ತಾ ಇದ್ದಾರೆ. ಇದೇ ಆನೇಕಲ್ ತಾಲೂಕಿನ ಗಡಿನಾಡು ರಂಗಭೂಮಿ ಕಲಾವಿದ ವೆಂಕಟೇಶಣ್ಣನವರು, ಆರ್ಗದೆ ಮುನ್ಸ್ವಾಮಣ್ಣನವರು ಆಗಮಿಸ್ತಾ ಇದ್ದಾರೆ. ತಮಿಳುನಾಡಿನ ನಮ್ಮ ಆತ್ಮೀಯರಾದ ರಾಜಾರೆಡ್ಡಿ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿ ಇವರೆಲ್ಲ ಘನ ಉಪಸ್ಥಿತಿ ವಹಿಸಲಿದ್ದಾರೆ. ಕಾರ್ಯಕ್ರಮಕ್ಕೆ ನಮ್ಮ ಆನೇಕಲ್ ತಾಲೂಕಿನ ಎಲ್ಲ ಸಮಸ್ತ ಕಲಾವಿದರು ಬಂದು ಹಾರೈಸಬೇಕು ಅಂತ ಈ ಮೂಲಕ ರೇಣುಕಾರಾಧ್ಯ ಕಲಾವಿದರ ಬಳಗ ಹಾಗೂ ಚಂದನ ಸೇವಾ ಟ್ರಸ್ಟ್ ವತಿಯಿಂದ ನಾನು ಕೇಳ್ಕೊಳ್ತಾ ಇದ್ದೇನೆ. ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ಮೊದಲಿಗೆ ಶುಭೋದಯ. ಎಲ್ಲ ನನ್ನ ಮಾಧ್ಯಮ ಸ್ನೇಹಿತರಿಗೆ ನಮಸ್ಕರಿಸುತ್ತಾ, ನಮ್ಮ ಆನೇಕಲ್ ತಾಲೂಕಿನಲ್ಲಿ ಆನೇಕಲ್ ಚಂದನ ಸೇವಾ ಟ್ರಸ್ಟ್ ಮತ್ತು ರೇಣುಕಾರಾಧ್ಯ ಕಲಾವಿದರ ಬಳಗದಿಂದ ಗುರುವಂದನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ತಾವು ಎಲ್ಲ ಸಾರ್ವಜನಿಕರು ಇದೇ ತಿಂಗಳು 9ನೇ ತಾರೀಕು 11 ಗಂಟೆಗೆ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀವಿ. ಎಲ್ಲರೂ ಕರಪತ್ರ ಸಿಕ್ಕಿಲ್ಲ ಅಂದರೆ ಇದನ್ನೇ ಕರಪತ್ರ ಅಂತ ತಿಳ್ಕೊಂಡು ಎಲ್ಲ ಕಲಾವಿದರು ಆಸಕ್ತರು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಹಾಗೆ ಈ ನಮ್ಮ ಸಂಘದ ಉದ್ದೇಶ ಏನಂದರೆ, SLCಯಲ್ಲಿ PUCಯಲ್ಲಿ ಉತ್ತೀರ್ಣ ಆಗಿರುವಂತಹ ಒಂದು ಶಾಲೆಯಲ್ಲಿ 10 ಜನ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡೋ ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ. ಹಾಗೂ ಯಾರು ಕೈಯಲ್ಲಿ ತಿನ್ನೋಕ್ಕೂ ಕಷ್ಟ ಇರುತ್ತೋ ನಿರ್ಗತಿಕರಿಗೆ ನಮ್ಮ ಸಂಸ್ಥೆಯಿಂದ ಒಂದು ತಿಂಗಳಲ್ಲಿ ಒಂದು 2 ದಿನ 3 ದಿನ ಅವ್ರಿಗೆ ಹೋಳಿಗೆ ಊಟ ಹಾಕುವಂಥ ಕಾರ್ಯಕ್ರಮ ಮಾಡ್ಕೊಂಡಿದ್ದೀರಿ. ಹಾಗೂ ಮುಖ್ಯವಾಗಿ ಏನಂದರೆ, ನಮ್ಮ ಸಂಸ್ಥೆಯಿಂದ ಕಲಾವಿದರು ಯಾರೂ ಗುರುತಿಸ್ತಾ ಇಲ್ಲ. ಯಾರ್ಯಾರು ಫಿಲಿಮ್ ಆ್ಯಕ್ಟ್ರು, ಸಿನಿಮಾ ರಂಗದಲ್ಲಿರೋರು, ಸ್ಟಾರ್ ಅವ್ರನ್ನೇ ಮಾತ್ರ ಗುರುತಿಸ್ತಾರೆ. ಈ ಎಲೆಮರೆ ಕಾಯಿಯಂತೆ 10 ರಂಗಭೂಮಿ ಕಲಾವಿದರು 10 ವರ್ಷ 20 ವರ್ಷದಿಂದ ಸಾಧನೆ ಮಾಡ್ತಾರೆ. ಅವ್ರು ಯಾರೂ ಗುರುತಿಸೋದಿಲ್ಲ. ಅದಕ್ಕೋಸ್ಕರ ನಮ್ಮ ಸಂಸ್ಥೆ ಮತ್ತು ರೇಣುಕಾರಾಧ್ಯ ಕಲಾ ಬಳಗದಿಂದ ಆಯೋಜನೆ ಮಾಡಿ ಈ ಥರ ಎಲ್ಲೆಲ್ಲಿದ್ದಾರೋ ವರ್ಷಕ್ಕೆ ಒಂದು 20 ಜನದಿಂದ 50 ಜನ ಕಲಾವಿದರನ್ನು ಗುರುತಿಸಿ ಅವರನ್ನು ಜನರಿಗೆ ಪರಿಚಯ ಮಾಡಿಕೊಡೋದೇ ನಮ್ಮ ಸಂಘದ ಉದ್ದೇಶ ಇಟ್ಕೊಂಡು ನಾವು ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾಯಿದ್ದೀವಿ. ಹಾಗೆ ನಮ್ಮ ಮಾಧ್ಯಮ ಸ್ನೇಹಿತರು 9ನೇ ತಾರೀಕು ಕಾರ್ಯಕ್ರಮಕ್ಕೆ ಬಂದು ಎಲ್ಲರನ್ನು ಕಾರ್ಯಕ್ರಮ ಯಶಸ್ವಿ ಮಾಡಬೇಕಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡ್ಕೊತೀರಿ. ನಮಸ್ಕಾರ. ಹಾಗೂ ನಮ್ಮ ಸಂಸ್ಥೆಯ ಉಪಾಧ್ಯಕ್ಷರಾದಂಥ ಆದು ಪ್ರಕಾಶ್ ಅವರು ಅವರ ಅನಿಸಿಕೆಗಳನ್ನು ಹಂಚ್ಕೊಳ್ಬೇಕು.
ತಾಲೂಕಿನಲ್ಲಿ ಒಂದು ಹೊಸ ಹೊಸ ಬೆಳವಣಿಗೆಗಳಾಗ್ತಾ ಇದೆ. ಅದರಲ್ಲಿ ಇದೊಂದು ಕೂಡ ಹೊಸ ಬೆಳವಣಿಗೆ. ಆನೇಕಲ್ ಚಂದನ ಸೇವಾ ಟ್ರಸ್ಟ್ ಹಾಗೂ ರೇಣುಕಾರಾಧ್ಯ ಕಲಾವಿದರ ಬಳಗದ ವತಿಯಿಂದ ಬಹಳ ಮುಖ್ಯವಾದ ಎರಡು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಒಂದನೇದು ಗುರುವಂದನೆ ಮತ್ತು ರಂಗಗೀತೆಗಳ ಗಾಯನವನ್ನು ಇವತ್ತು ನಾವು ಮಾಡ್ತಾ ಇದ್ದೇವೆ. ಭಾಳ ಸ್ಪಷ್ಟವಾಗಿ ಇವತ್ತು ಸಮಾಜಕ್ಕೆ ಗುರು ಬೇಕಾಗಿದೆ. ಕವಿಯ ವಾಣಿಯಂತೆ ಮುಂದೆ ಗುರಿ ಇತ್ತು, ಹಿಂದೆ ಗುರು ಇತ್ತು, ಸಾಗುತ್ತಿತ್ತು ರಣಧೀರರ ದಂಡು. ಇವತ್ತು ಮುಂದೆ ಗುರಿ ಇಲ್ಲ, ಹಿಂದೆ ಗುರು ಇಲ್ಲ, ಇವತ್ತು ಸಾಗುತ್ತಿದೆ ರಣ ಹೇಡಿಗಳ ದಂಡು ಅಂತಕ್ಕಂಥ ಕವಿ ವಾಣಿಯಂತೆ ಇವತ್ತು ಗುರು ಇಲ್ಲದೆ ಇವತ್ತು ಸಮಾಜ ದಿಕ್ಕು ಬದಲಾಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನಾವು ಗುರುವನ್ನು ನೆನೆಸ್ಕೋಬೇಕಾಗಿದೆ. ಅಂಥ ಗುರುಗಳ ಮಾರ್ಗದರ್ಶನವನ್ನು ಇವತ್ತು ಎಲ್ಲ ಹೆಂಗೆಳೆಯರು ಇವತ್ತು ಸಮಾಜ ತಗೊಂಡೋದ್ರೆ ಒಂದು ಸ್ವಾಸ್ಥ್ಯ ಸಮಾಜವನ್ನು ನಿರ್ಮಾಣ ಮಾಡ್ಬೋದು ಅಂತಕ್ಕಂಥದ್ದು ಇವತ್ತಿನ ಕಾರ್ಯಕ್ರಮ ಉದ್ದೇಶ ಆಗಿದೆ. ಬಹಳ ಖುಷಿ ಏನಪ್ಪ ಅಂತಂದರೆ, ಇವತ್ತು ಎಷ್ಟೋ ಸಂಘಟನೆಗಳು, ಎಷ್ಟೋ ಸಂಸ್ಥೆಗಳು ಹುಟ್ಟಿ ಮಾರನೇ ದಿವಸ ಕಣ್ಮರೆ ಆಗಿರ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಈ ಇವತ್ತು ಚಂದನ ಸೇವಾ ಟ್ರಸ್ಟ್ ಇವತ್ತು 3-4 ವರ್ಷಗಳಿಂದ ಅನೇಕ ಕಾರ್ಯಕ್ರಮಗಳು ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಎಂತೆಂಥದ್ದು ಅಂದರೆ ವಿದ್ಯಾರ್ಥಿಗಳಿಗೆ ಏನು ಪರಿಕರಗಳನ್ನ ಕೊಡ್ತಕ್ಕಂಥದ್ದು, ಅಥವಾ ಪ್ರೋತ್ಸಾಹಧನ ಕೊಡ್ತಕ್ಕಂಥದ್ದು, ಗುರುಗಳಿಗೆ ಸನ್ಮಾನ ಮಾಡ್ತಕ್ಕಂಥದ್ದು, ಅಥವಾ ಮಾರ್ಗದರ್ಶನ ನೀಡ್ತಕ್ಕಂಥದ್ದು, ನಿರ್ಗತಿಕರಿಗೆ ಒಂದು ಏನು ಊಟದ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದು, ಈ ರೀತಿ ಹಲವಾರು ಕಾರ್ಯಕ್ರಮಗಳು ಮಾಡ್ತಾ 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 ಇವತ್ತು ಇನ್ನೂ ಒಂದು ಹಂತಕ್ಕೆ ಮೇಲ್ಹಂತಕ್ಕೆ ಹೋಗ್ತಕ್ಕಂಥ ಕೆಲಸವನ್ನು ಇವತ್ತು ಚಂದನ ಸೇವಾ ಟ್ರಸ್ಟ್ ಮತ್ತು ರೇಣುಕಾರಾಧ್ಯ ಕಲಾವಿದರ ಬಳಗ ಮಾಡ್ತಾ ಇದೆ. ಹಾಗಾಗಿ ಇವತ್ತು ಗುರುವಂದನಾ ಕಾರ್ಯಕ್ರಮ ಕೂಡ ಬಹಳ ಮುಖ್ಯ ಇವತ್ತು ನಮಗೆ. ಇವತ್ತು ನಾವು ಈಗ ಹೇಳ್ದಂಗೆ ನಮಗೆ ಮಾರ್ಗದರ್ಶನ ಇಲ್ಲದೆ ಇವತ್ತು ಸಮಾಜ ದಿಕ್ಕು ಬದಲಾಗಿರೋದ್ರಿಂದ ಅನೇಕ ಸಮಸ್ಯೆಗಳು, ಸಮಾಜ ಇವತ್ತು ಒಂದು ನೆಮ್ಮದಿಯ ವಾತಾವರಣದಲ್ಲಿಲ್ಲ. ಇವತ್ತು ಸಮಾಜ ಒಂದು ಉತ್ತಮ ಪಥದೆಡೆಗೆ ಇಲ್ಲ. ಇವತ್ತು ಎಲ್ಲಿ ನೋಡಿದ್ರು ಕ್ರೈಮ್ಸು, ಎಲ್ಲಿ ನೋಡಿದ್ರು ಅಶಾಂತಿಗಳು, ಕುಟುಂಬಗಳಲ್ಲಿ ಸಾಮರಸ್ಯ ಇಲ್ಲದೆ ಇರ್ತಕ್ಕಂಥ ನೋಡಿದ್ದೇವೆ. ಈ ಹಿಂದೆ ನಮ್ಮ ಪೂರ್ವಜರು ಅನೇಕ ರೀತಿಯಾಗಿರ್ತಕ್ಕ ಕಾರ್ಯಕ್ರಮ ಮಾಡ್ಕೊಂಡಿದ್ರು. ಹಬ್ಬ, ಹುಣ್ಣಿಮೆ, ಹರಿದಿನ, ಜಾತ್ರೆ, ಎಲ್ಲವನ್ನು ಮಾಡಿದರು. ಅದರ ಉದ್ದೇಶ ಏನಪ್ಪ ಅಂತಂದರೆ ಎಲ್ಲರೂ ಕೂಡಿ ಬಾಳಬೇಕು, ಹಂಚಿ ತಿನ್ನಬೇಕು ಅಂತಕ್ಕಂಥದ್ದು. ಇವತ್ತು ಅಂಥದ್ದಿಲ್ಲ, ಇವತ್ತು ಅಂಥದ್ದಿಲ್ಲ. ಇವತ್ತು ಯಾರು ನೋಡಿದ್ರು ಹಣದ ಹಿಂದೆ ಹೋಗಿರ್ತಕ್ಕಂಥ ಸಂದರ್ಭಗಳು. ಇವತ್ತು ಆ ಹಣವನ್ನು ಹಿಂದೆ ಹೋಗಿ ನಮ್ಮ ಹೆಣವನ್ನು ನಾವೇ ಹೊತ್ಕೊಂಡು ತಿರುಗ್ತಾ ಇರತಕ್ಕಂಥ ಸಂದರ್ಭಗಳು ಇವತ್ತು ಬಂದಿರೋದ್ರಿಂದ ಇವತ್ತು ನಮ್ಮ ಮತ್ತೆ ನಮಗೆ ಗುರು ನೆನಪಾಗ್ತಾನೆ. ಆ ಗುರು ನೆನಪಾಗ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಚಂದನ ಸೇವಾ ಟ್ರಸ್ಟು ಆ ಗುರುವಂದನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ನಾವು ಇಲ್ಲಿ ಗಮನಾರ್ಹವಾಗಿರ್ತಕ್ಕಂಥದ್ದು. ಹಾಗಾಗಿ ನಿಮ್ಮ ಪ್ರೋತ್ಸಾಹ ಇರಬೇಕಾಗಿದೆ. ಜೊತೆಗೆ ಇವತ್ತು ರಂಗಗೀತೆಗಳಂತ ಬಂದಾಗ ಎಷ್ಟು ಅದ್ಭುತವಾಗಿದೆ ರಂಗಗೀತೆಗಳು ನೀವು ಕೇಳಿದ್ರೆ ಇನ್ನೊಂದು ಸ್ವಲ್ಪ ಹೊತ್ತು ಇರಬೇಕು, ಇನ್ನು ಸ್ವಲ್ಪ ನಾವು ಕೂಡಿ ಬಾಳಬೇಕು, ನಾವು ಹಂಚಿ ತಿನ್ನಬೇಕು ಅಂತಕ್ಕಂಥದ್ದು. ಇವತ್ತು ಎಲ್ಲ ನಾಟಕಗಳು ನೋಡಿ, ಕರ್ಣ, ದುರ್ಯೋಧನ ಮತ್ತು ಭೀಮ, ಅವನ ಶಕ್ತಿ ಸಾಮರ್ಥ್ಯಗಳು, ಮತ್ತು ರಾಮ, ಸೀತೆ, ಈ ರೀತಿ ಸಾಮಾಜಿಕವಾಗಿರ್ತಕ್ಕ ಒಂದು ಪರಿಕಲ್ಪನೆಯಲ್ಲಿ ಸಮಾಜ ಬದುಕ್ತಾ ಇತ್ತು. ಅದರ ಒಂದು ಸಾರಾಂಶ ಏನು, ಸಂದೇಶ ಏನಪ್ಪ ಅಂತಂದರೆ ನಾವು ಒಳ್ಳೆಯ ದಾರಿಯಲ್ಲಿ ನಡ್ಕೋಬೇಕು ಅಂತೇಳಿ. ಇವತ್ತು ಇಂಥ ನಾಟಕಗಳು ಇವತ್ತಿಲ್ಲ. ಇವತ್ತು ಅಂಥ ನಾಟಕಗಳು ಇವತ್ತು ನಾವು ನೋಡೋದಕ್ಕೆ ಯುವಕರು ಇವತ್ತು ನಾವು ಅಪಾಪಿಸ್ತಾ ಇಲ್ಲ, ನಾವು ಮನಸ್ಸು ಮಾಡ್ತಾ ಇಲ್ಲ. ಇವತ್ತು ನಮ್ಗೇನಿದ್ರು ಸಡನ್ನಾಗಿ ಅಂದರೆ ಕ್ಷಣ ಮಾತ್ರದಲ್ಲಿ ನಾವು ಶ್ರೀಮಂತಿಕೆ ಆಗಬೇಕು, ಕ್ಷಣ ಮಾತ್ರದಲ್ಲಿ ನಾವು ದುಡ್ಡು ಗಳಿಸಬೇಕು ಅಂತಕ್ಕಂಥ ಅಪಾಪಿ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ನಮಗೆ ರಂಗಗೀತೆಗಳು ಮತ್ತು ಈ ಸಾಮಾಜಿಕ ನಾಟಕಗಳು ನಮ್ಮ ಬದುಕಿನ ಮೇಲೆ ಬಹಳ ಉತ್ತಮವಾದ ಪರಿಣಾಮವನ್ನು ಬೀರ್ತಕ್ಕಂಥದ್ದು ನಮಗೆ ಗೋಚರಿಸಿದ್ದಾವೆ. ಹಾಗಾಗಿ ಈ ಎರಡೂ ಉದ್ದೇಶಗಳನ್ನ ಇಟ್ಕೊಂಡು ಚಂದನ ಸೇವಾ ಟ್ರಸ್ಟು ಮತ್ತು ರೇಣುಕಾರಾಧ್ಯ ಗೆಳೆಯರ ಬಳಗ, ಕಲಾವಿದರ ಬಳಗ ಇವತ್ತು ರಾಜ್ಯದ ಉದ್ದಗಲಕ್ಕೂ ಎಲ್ಲ ಕಲಾವಿದರನ್ನು ಕೂಡಿಸಿ ಅವರಿಗೆ ಸನ್ಮಾನ ಮಾಡಿರ್ತಕ್ಕಂಥದ್ದು. ನಾನು ಅನೇಕ ಸರಿ ಆ ಯೂಟ್ಯೂಬ್ಗಳಲ್ಲಿ ನೋಡ್ತೀನಿ, ಆ ಕರ್ಣನ ಪಾತ್ರವನ್ನು ಯಾರೋ ಮಾಡ್ತಾನೆ, ನಿಜಕ್ಕೂ ಮೈ ರೋಮಾಂಚನ ಆಗ್ತದೆ, ಮೈ ರೋಮಾಂಚನ ಆಗ್ತದೆ. ಇಂಥ ಸಂದರ್ಭದಲ್ಲಿ ನಾವು ಇವುಗಳೆಲ್ಲ ನಾವು ತಗೊಂಡು ಬದುಕಿಗೆ ಅಳವಡಿಸ್ಕೋಬೇಕಾಗ್ತದೆ. ಇವತ್ತು ಪಠ್ಯಪುಸ್ತಕಗಳಲ್ಲಿ ನೀತಿ ಪಾಠಗಳಿಲ್ಲ, ಕತೆ ಇಲ್ಲ, ಕವನ ಇಲ್ಲ, ಮತ್ತು ಕಾವ್ಯ ಇಲ್ಲ, ಹಾಡಿಲ್ಲ. ನಾವು ಏನನ್ನು ನಾವು ಬೋಧನೆ ಮಾಡ್ತೀವಿ ಇವತ್ತು? ಇವತ್ತು ನಮ್ಗೆ ಬೇಕಾಗಿರ್ತಕ್ಕಂಥ ಇದು ಇವು ಏನು ಈ ರೀತಿ ಸಾಮಾಜಿಕವಾಗಿರ್ತಕ್ಕಂಥ ಪರಿಕಲ್ಪನೆ ಇವತ್ತು ನಮ್ಮ ಮುಂದೆ ಇವ್ಯಾವುದೂ ಇಲ್ಲ. ಇವತ್ತು ನಮ್ಮ ವಿಜ್ಞಾನ ಇವತ್ತು ವಿಷ ಆಗಿದೆ, ಹಾಲು ವಿಷ ಆಗಿದೆ, ಅನ್ನ ವಿಷ ಆಗಿದೆ. ಇವತ್ತು ಬೇರೆ ಬೇರೆ ರಾಜ್ಯಗಳು, ಬೇರೆ ಬೇರೆ ದೇಶಗಳು ಕೂಡಿ ಬಾಳ್ತಕ್ಕಂಥ ಇದಿಲ್ಲ. ಇವತ್ತು ಬಲಾಢ್ಯ ರಾಷ್ಟ್ರಗಳು ರಷ್ಯಾ ಉಕ್ರೇನ್ ಮೇಲೆ ದಾಳಿ ಮಾಡ್ತದೆ, ಅಮೇರಿಕಾ ಇರಾನ್ ಮೇಲೆ ಮಾಡ್ತದೆ. ಇಲ್ಲಿ ಏನಾಗಿದೆ ಅಂತಂದರೆ ಅವನ ಅಹಮ್ಮಿಗೆ ಇವತ್ತು ಸಣ್ಣ ಸಣ್ಣ ರಾಷ್ಟ್ರಗಳು ಉತ್ತಮವಾಗಿರ್ತಕ್ಕಂಥ ಧ್ಯೇಯ ಉದ್ದೇಶಗಳು ಮಣ್ಣಾಗ್ತಾ ಇದ್ದಾವೆ ಅನ್ನೋದು ಬಹಳ ನೋವಿನ ವಿಚಾರ. ಇದಕ್ಕೆಲ್ಲ ಮೂಲ ಕಾರಣ ಏನಪ್ಪ ಅಂತಂದರೆ ನಮಗೆ ಒಂದು ಗುರುವಿನ ಒಂದು ಬದ್ಧ ಗುರುವಿನ ಒಂದು ವಿಚಾರ, ಆ ಗುರುವಿನ ಮಾರ್ಗದರ್ಶನ ಇಲ್ಲ ಅಂತಕ್ಕಂಥದ್ದೇ ಬಹಳ ದೊಡ್ಡ ಆಘಾತ ಆಗಿರ್ತಕ್ಕಂಥದ್ದು. ಹಾಗಾಗಿ ವಿಜ್ಞಾನ ಇವತ್ತು ಏನಾಗಬೇಕು ಅಂತಂದರೆ ನಮ್ಮ ಜ್ಞಾನವನ್ನು ಬೆಳಗಿಸ್ಬೇಕು, ಈ ಜಗತ್ತಿಗೆ ಬೆಳಕಾಗಬೇಕು. ಈ ವಿಜ್ಞಾನ ಬೆಳಕಾಗದೆ ಇವತ್ತು ಬರೀ ಬಾಂಬು, ಅಣುಬಾಂಬು ಈ ರೀತಿ ತಯಾರಾಗ್ತದವೆ. ಅವನು ಆ ರಾಡರ್ಗಳನ್ನ ತಪ್ಪಿಸಿ ಹೊಡಿತಾನೆ ಅಂತೇಳಿ ಇವನು ಹೇಳಿದ್ರೆ ಅವನು ಇನ್ನೇನೋ ಕಂಡುಹಿಡಿಯೋಕೆ ಹೋಗ್ತಾನೆ. ಇದು ವಿಜ್ಞಾನ ಇವತ್ತು ಬಹಳ ಬೇಜಾರಾಗ್ತದೆ. ಇವತ್ತು ಸಮಾಜ, ಸರ್ಕಾರಗಳು ಕೂಡ ದಿಕ್ಕು ತಪ್ಪಿದ್ದಾವೆ. ಹೆಂಗೆ ದಿಕ್ಕು ತಪ್ಪಿದ್ದಾವೆ ಅಂತಂದರೆ ಬೆಳಗ್ಗೆ ಎದ್ದ ತಕ್ಷಣ ಶಾಲೆ ಓಪನ್ ಆಗಿರಲ್ಲ, ಮಂದಿರ, ಮಸೀದಿ, ಚರ್ಚ್ ಯಾವುದು ಓಪನ್ ಆಗಿರಲ್ಲ, ಬಾರ್ಗಳು ಓಪನ್ ಆಗಿರ್ತವೆ. ಎಷ್ಟು ಬೇಜಾರಾಗ್ತವೆ ಇವತ್ತು. ಇವತ್ತು ಹೆಂಗೆಳೆಯರು ಯಾರು ದಷ್ಟಪುಷ್ಟವಾಗಿಲ್ಲ. ಇವತ್ತು ಯಾರೂ ದಷ್ಟಪುಷ್ಟವಾಗಿಲ್ಲ. ಇವತ್ತೆಲ್ಲ ಕುಡ್ದು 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 ಸಾಯ್ತಾ ಇದ್ದಾರೆ. ಸರ್ಕಾರದ ಉದ್ದೇಶ ಏನು? ಇವತ್ತು ಕಲ್ಯಾಣ ರಾಜ್ಯಗಳು ಅಂತೇಳಿ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಬರೀ ಬೀದಿ ಬೀದಿಗೂ ಒಂದೊಂದು ಬಾರನ್ನು ತೆಗೆದುಕೊಂಡು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಯಾವ ಕಲ್ಯಾಣ ರಾಷ್ಟ್ರವನ್ನು ನೀವು ಮಾಡ್ತಾ ಇದ್ದೀರಿ ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ ಇವತ್ತು. ಅದಕ್ಕಾಗಿ ಇವೆಲ್ಲವೂ ಕೂಡ ಬಹಳ ಗಹನವಾಗಿರ್ತಕ್ಕಂಥ ವಿಚಾರಗಳನ್ನು ಇಂಥ ಸಾಮಾಜಿಕ ಸಂಸ್ಥೆಗಳು ಎತ್ತಿಡಿದು ಸಮಾಜವನ್ನು ಒಂದು ಉತ್ತಮ ಪಥದಡೆಗೆ ತಗೊಂಡು ಹೋಗ್ಬೇಕು ಅಂತಕ್ಕಂಥದ್ದು ಕೂಡ ಚಂದನ ಸೇವಾ ಟ್ರಸ್ಟ್ನ ಉದ್ದೇಶ ಆಗಿದೆ. ಹಾಗಾಗಿ ಇದಕ್ಕೆಲ್ಲ ನೀವು ಬುನಾದಿ ಆಗ್ತೀರಿ, ಒಂದು ತಳಹದಿ ಆಗ್ತೀರಿ ಅಂತೇಳಿ ನಾನು ಬಯಸ್ತೀನಿ. ಯಾಕಂದರೆ ಇವತ್ತು ಮಾಧ್ಯಮಗಳಲ್ಲೂ ಕೂಡ ನಾವು ನೋಡಿದ್ದೇವೆ, ಬಹಳ ಪ್ರೀತಿಯಿಂದ ಬಹಳ ಕಷ್ಟಪಟ್ಟು ಕಾರ್ಯಕ್ರಮ ಮಾಡ್ತಕ್ಕ ಸಂದರ್ಭದಲ್ಲಿ ಒಂದಷ್ಟು ಸುದ್ದಿಗಳು ಬರೋದಿಲ್ಲ, ಇದು ಕೊರಗು. ಹಾಗಾಗಿ ಇಂಥ ಒಂದು ಸೇವಾ ಟ್ರಸ್ಟ್ಗಳಿಗೆ ಮತ್ತು ನಮ್ಮ ರೇಣುಕಾರಾಧ್ಯ ಕಲಾವಿದರ ಬಳಗ ಇದೆಯಲ್ಲ, ಎಷ್ಟು ಅದ್ಭುತವಾಗಿರ್ತಕ್ಕಂಥಂತಂದರೆ ಇವರ ಜೋಪಿಂದ ಕಾಸನ್ನು ಹಾಕ್ಕೊಂಡು ಇಡೀ ರಾಜ್ಯದ ಉದ್ದಗಲಕ್ಕೂ ಪಯಣಿಸಿ ಆ ಕಲಾವಿದರನ್ನು ಕೂಡಿಸಿ ಇಲ್ಲಿ ರಾಮಕುಟೀರದಲ್ಲಿ ಒಂದು ತಿಂಗಳ ಕಾಲ ಸಾಮಾಜಿಕ ನಾಟಕವನ್ನು ಮಾಡ್ಕೊಂಡು ಹೋಗ್ತಾರೆ ಅಂತಂದರೆ ಅದಕ್ಕಿಂತ ಇನ್ನು ದೊಡ್ಡದು ಏನು ಬೇಕಾಗ್ತದೆ? ಅವರಿಗೆ ನಾವೆಲ್ಲರೂ ಪುಷಪ್ ಮಾಡಬೇಕಾಗ್ತದೆ, ಅವರಿಗೆ ಪ್ರೋತ್ಸಾಹವನ್ನು ಕೊಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನನಗೆ ನಿಜಕ್ಕೂ ಬಹಳ ಖುಷಿ ಆಗ್ತದೆ ಈ ಚಂದನ ಸೇವಾ ಟ್ರಸ್ಟು ಮತ್ತು ರೇಣುಕಾರಾಧ್ಯ ಕಲಾವಿದರ ಬಳಗ ಜಂಟಿಯಾಗಿ ಇಂಥ ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥದ್ದಕ್ಕೆ. ಹಾಗಾಗಿ ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ನಮ್ಮ ಮಲ್ಲಿಕಾರ್ಜುನರವರು, ನಮ್ಮ ವಿಜಯಕುಮಾರ್ ಅವರು, ಉಪೇಂದ್ರ ಗೌಡರವರು ಮತ್ತು ನಮ್ಮ ಮಾದೇಶ್ ಗೌಡರವರು, ಇನ್ನೂ ನಮ್ಮ ಅಧ್ಯಕ್ಷರು, ಇನ್ನೂ ಅನೇಕ ಪದಾಧಿಕಾರಿಗಳು ಬರಬೇಕಾಯಿತು. ಸ್ವಲ್ಪ ಯಾವುದೋ ಬೇರೆ ಕೆಲಸದ ಒತ್ತಡದಿಂದ ಬಂದಿಲ್ಲ. ಅವರೆಲ್ಲರೂ ಕೂಡ ನಾನು ಸ್ವಾಗತವನ್ನು ಕೋರಿ ನಾನು ಈ ಸಂದರ್ಭದಲ್ಲಿ ಮಾತನಾಡೋಕ್ಕೆ ಅವಕಾಶವನ್ನು ನೀಡಿದಂಥ ತಮ್ಮೆಲ್ಲರೂ ಕೂಡ ನಾನು ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.